ಧರ್ಮಸ್ಥಳಕ್ಕೆ ತಳಕು ಹಾಕಿಕೊಂಡಿರುವ ANANYABHAT ನಾಪತ್ತೆ ಪ್ರಕರಣ ಇದೀಗ ಮತ್ತಷ್ಟು ಜಟಿಲವಾಗಿದೆ. ANANYABHAT ಹೆಸರಿನಲ್ಲಿ ಕೊಡಗಿನ ಮಹಿಳೆಯೊಬ್ಬರ ಫೋಟೋ ಬಳಸಿಕೊಳ್ಳಲಾಗುತ್ತಿದೆ ಎಂಬ ಗಂಭೀರ ಆರೋಪ ವ್ಯಕ್ತವಾಗಿದೆ. ANANYABHAT ತಾಯಿ SUJATHA BHAT ಮೇಲೆ ಎದ್ದಿದ್ದ ಶಂಕೆಯೇ ಮತ್ತಷ್ಟು ಬಲ ಬಂದಂತಾಗಿದೆ. ಮಣಿಪಾಲದ ಮೆಡಿಕಲ್ ಕಾಲೇಜು ವಿದ್ಯಾರ್ಥಿನಿಯಾಗಿದ್ದ ANANYABHAT ತನ್ನ ಗೆಳತಿಯರೊಂದಿಗೆ ಧರ್ಮಸ್ಥಳಕ್ಕೆ ಬಂದಿದ್ದು, ಅನಂತರ ನಿಗೂಢವಾಗಿ ನಾಪತ್ತೆಯಾಗಿದ್ದಾಳೆ ಎಂದು SUJATHA BHAT ಗಂಭೀರ ಆರೋಪ ಮಾಡಿದ್ದರು. ತನ್ನ ಮೇಲೆ ದುಷ್ಕರ್ಮಿಗಳು ಹಲ್ಲೆ ಮಾಡಿದ್ದಲ್ಲದೆ ಪ್ರಜ್ಞೆ ತಪ್ಪುವಂತೆ ಮಾಡಿದ್ದರು. ತಿಂಗಳ ಬಳಿಕ ಪ್ರಜ್ಞೆ ಮರಳಿದಾಗ ತನ್ನ ಮನೆಯನ್ನು ಸುಟ್ಟು ಹಾಕಿರುವುದು ಗೊತ್ತಾಯಿತು. ಮನೆಯಲ್ಲಿದ್ದ ಎಲ್ಲಾ ದಾಖಲೆಗಳು ಭಸ್ಮವಾಗಿವೆ ಎಂದು SUJATHA BHAT ಆರೋಪಿಸಿದ್ದರು. ಆಕೆಯ ಹೇಳಿಕೆಗಳ ಬಗ್ಗೆ ಸಾರ್ವಜನಿಕ ವಲಯದಲ್ಲಿ ಅನುಮಾನಗಳು ಮೂಡುತ್ತಿರುವಂತೆಯೇ SUJATHA BHAT ತನ್ನ ಮಗಳ ಫೋಟೋವನ್ನು ಮಾಧ್ಯಮಗಳ ಮುಂದೆ ಪ್ರದರ್ಶಿಸಿದ್ದರು. ಆದರೆ ಇದೀಗ SUJATHA BHAT ನೀಡಿರುವುದು ANANYABHAT ಫೋಟೋ ಅಲ್ಲ ಎಂದು ವಿರಾಜಪೇಟೆ ಸಮೀಪದ ಕೆದಮುಳ್ಳೂರಿನ ಮಾಳೇಟಿರ ವಿಜಯ್ ಎಂಬುವರು ಆರೋಪ ಮಾಡುತ್ತಿದ್ದಾರೆ. ತನ್ನ ಸೋದರಿ ವಸಂತಿ ಎಂಬುವರ ಫೋಟೋವನ್ನೇ ANANYABHAT ಭಾವಚಿತ್ರ ಎಂದು ಬಿಂಬಿಸಲಾಗುತ್ತಿದೆ ಎಂಬುದು ಮಾಳೇಟಿರ ವಿಜಯ್ ಅವರ ಆಕ್ಷೇಪ. ವಸಂತಿ ಎಂಬುವರು ಎರಡು ಸಾವಿರದ ಏಳರಲ್ಲಿ ಬೆಂಗಳೂರಿನ ಶ್ರೀವಾತ್ಸವ ಎಂಬುವರನ್ನು ವಿವಾಹವಾಗಿದ್ದರು. ಅದೇ ವರ್ಷ ವಸಂತಿ ನದಿಗೆ ಹಾರಿ ಆತ್ಮಹತ್ಯೆ ಮಾಡಿಕೊಂಡಿದ್ದರು. ಈ ಬಗ್ಗೆ ಸಿಐಡಿ ತನಿಖೆ ಕೂಡ ಆಗಿದೆ ಎಂದು ಮಾಳೇಟಿರ ವಿಜಯ್ ಹೇಳಿದ್ದಾರೆ.
ನಮಗೆ ಬೇಸರ ಆಗ್ತದೆ, ದುಃಖ ಆಗ್ತದೆ ಸರ್. ಯಾವತ್ತಂದ್ರೆ ನಮ್ಮ ತಂಗಿದು ಫೋಟೋ ತಗೊಂಡು ಬೇರೆಯವರು ಮಿಸ್ಯೂಸ್ ಮಾಡ್ತಾ ಇದ್ದಾರೆ. ಮುಂದಿನ ನಡೆ ಅಂದರೆ ನಮ್ಮ ಫ್ಯಾಮಿಲಿ ಹತ್ರ ಡಿಸ್ಕಸ್ ಮಾಡ್ಬೇಕು ಸರ್.
ಹ್ಞೂ.
ನಮ್ಮ ಅಕ್ಕ ತಂಗಿ ಎಲ್ಲ ಇದ್ದಾರೆ, ಭಾವ ಎಲ್ಲ, ಅವ್ರ ಹತ್ರ ಡಿಸ್ಕಸ್ ಮಾಡಿ ಹೇಳ್ತೀನಿ. ಅವಳು she was working for Ramaiah hospital, ಅಲ್ಲಿ ನರ್ಸ್ ಆಗಿದ್ಲು.
ಹೇಗೆ? okay.
ಅಲ್ಲಿ ಇವರು ಪೇಷಂಟ್ ಆಗಿ ಹೋದರು, ಅಲ್ಲಿ ಆ ಥರ ಪರಿಚಯ. ಅದು ನನಗೆ ಗೊತ್ತಿಲ್ಲ ಸರ್.
ಹಾಂ.
ಮಿಸ್ಯೂಸ್ ಫೋಟೋ ತಗೊಂಡು ಮಿಸ್ಯೂಸ್ ಮಾಡ್ತಾ ಇದ್ದಾರೆ.
ಓಕೆ.
ಹಾಂ, ನನ್ನ ತಂಗಿದು ಫೋಟೋ ತಗೊಂಡ್ಬಿಟ್ಟು ಅವರು ಹೇಗೆ ಮಗಳು ಮಗಳು ಅಂತ ಹೇಳೋದು?
ಹ್ಞೂ ಹ್ಞೂ.
ಹಾಂ, ಅವ್ರು ಯಾರೋ ನಾವ್ಯಾರೋ.
ಈಗ ಅಗತ್ಯ.
ಮದುವೆ ಇನ್ವಿಟೇಷನ್ ಇದೆ, ಫೋಟೋ.
ಹಾಂ. ಓಕೆ.
ವಸಂತಿ ಭಟ್ ಬ್ರಾಹ್ಮಣ ಸಮುದಾಯದ ಶ್ರೀವಾತ್ಸವ ಅವರನ್ನು ಪ್ರೀತಿಸಿ ಮದುವೆಯಾಗಿದ್ದರು. ಶ್ರೀವಾತ್ಸವ ಕುಟುಂಬದ ಪರಿಚಯವಿದ್ದ SUJATHA BHAT ಬೆಂಗಳೂರಿನ ಮನೆಯಿಂದಲೇ ಫೋಟೋ ಅಪಹರಿಸಿರುವ ಶಂಕೆ ಇದೆ ಎನ್ನುತ್ತಾರೆ ಮಾಳೇಟಿರ ವಿಜಯ್. ಗೋಜಲಾಗಿರುವ ANANYABHAT ನಾಪತ್ತೆ ಪ್ರಕರಣ ಮತ್ತಷ್ಟು ಜಟಿಲವಾಗಿದೆ. ನಿಜವಾಗಿ ANANYABHAT ಹೆಸರಿನ ಯುವತಿ ಇದ್ದಳೇ? SUJATHA BHAT ನೀಡಿರುವ ಫೋಟೋ ಮತ್ತು ವಸಂತಿ ಭಾವಚಿತ್ರ ತಾಳೆಯಾಗುತ್ತಿರುವುದು ಕಾಕತಾಳೀಯವೇ? ಆರೋಪಗಳ ಹಿಂದೆ ಷಡ್ಯಂತ್ರ ಇದೆಯೇ ಎಂಬಿತ್ಯಾದಿ ಪ್ರಶ್ನೆಗಳು ಜನವಲಯದಲ್ಲಿ ಎದ್ದಿವೆ. ಈ ಬಗ್ಗೆ ಸಮಗ್ರ ತನಿಖೆಯಿಂದಷ್ಟೇ ಸತ್ಯಾಂಶ ಹೊರಬರಬೇಕಿದೆ.